ನೀವು ನೋಡ್ತಾ ಇದ್ದೀರಾ ಸ್ಪೀಡ್ ನ್ಯೂಸ್, ನನ್ ಕಾವ್ಯ ಹೆಗ್ಡೆ. ಓಂ ಶಕ್ತಿ ಮಾಲಾಧಾರಿಗಳ ಮೇಲೆ ಕಲ್ಲು ತೂರಾಟ, ಮುಸ್ಲಿಂ ಯುವಕರಿಂದ ಮಾಲಾಧಾರಿಗಳಿಗೆ ಕಲ್ಲು ತೂರಾಟ. ಓಂ ಶಕ್ತಿ ಮಾಲೆ ಹಾಕಿದ್ದಂತಹ ಇಬ್ಬರು ಯುವತಿಯರಿಗೆ ಕಲ್ಲಿನಲ್ಲಿ ಹೊಡೆದಿದ್ದಾರೆ. ಓಂ ಶಕ್ತಿ ಮಾಲಾಧಾರಿಗಳ ಮೇಲೆ ಕಲ್ಲು ತೂರಾಟ, ಮುಸ್ಲಿಂ ಯುವಕರಿಂದ ಮಾಲಾಧಾರಿಗಳಿಗೆ ಕಲ್ಲು ತೂರಾಟ. ಓಂ ಶಕ್ತಿ ಮಾಲೆ ಹಾಕಿದ್ದಂತಹ ಇಬ್ಬರು ಯುವತಿಯರಿಗೆ ಕಲ್ಲಿನಲ್ಲಿ ಹೊಡೆದಿದ್ದಾರೆ. ಜೆ ಜೆ ನಗರದ ವಿ ಎಸ್ ಗಾರ್ಡನ್ ಬಳಿ ನಡೆದಿರುವಂತಹ ಘಟನೆ. ಓಂ ಶಕ್ತಿ ದೇಗುಲದ ಬಳಿ ಮೆರವಣಿಗೆ ಮಾಡ್ತಾ ಇರುವಂತಹ ವೇಳೆಯಲ್ಲಿ ಕಲ್ಲು ತೂರಾಟವಾಗಿದೆ. ನಿನ್ನೆ ರಾತ್ರಿ ಎಂಟು ಗಂಟೆ ಸರಿಸುಮಾರಿಗೆ ತೇರು ಎಳೆಯುವಾಗ ಕಲ್ಲೇಟು ಬಿದ್ದಿರುವಂತದ್ದು. ಅನ್ಯಕೋಮಿಯವರು ಕಲ್ಲು ತೂರಾಟ ಮಾಡಿದ್ದಾರೆ ಅಂತ ಆರೋಪ. ಎಲ್ಲ ಹೇಳ್ತಾ ಇದ್ರು ಎಲ್ಲಾ ಧರ್ಮಗಳನ್ನ ಪ್ರೀತಿ ಮಾಡಬೇಕು, ಹಿಂಗೆ ಮಾಡೋದ ಪ್ರೀತಿ ನೀವು? ಆ ಮಂಡ್ಯದಲ್ಲಿ ನೋಡಿದ್ರೆ ಗಣಪತಿ ಉತ್ಸವದಲ್ಲಿ ಆ ರೀತಿ ಆಯ್ತು. ಇಲ್ಲಿ ಓಂ ಶಕ್ತಿ ಅವ್ರು ನಿಮ್ಗೇನ್ ಡಿಸ್ಟರ್ಬ್ ಮಾಡಿದ್ರು? ನಿಮ್ಮ ಹತ್ರ ಏನಾರು ಬಂದು ಡ್ಯಾನ್ಸ್ ಮಾಡಿ ಅಂತ ಕೇಳಿದ್ರಾ? ಅಥವಾ ನಮ್ ದೇವ್ರಿಗೆ ಕೈ ಮುಗಿರಿ ಅಂತ ಕೇಳಿದ್ರಾ? ಸುಮ್ ಕುತ್ಕೊಳಕ್ಕಾಗಲ್ಲ ಮನೇಲಿ? ಯಾವ ಧರ್ಮದಲ್ಲಿ ಎಲ್ಲಿದೆ? ಕುರಾನಲ್ಲಿ ಎಲ್ಲಿ ಬರ್ಕೊಂಡಿದೆ ರೀ? ಎಲ್ಲ ಬರ್ಕೊಂಡಿದೆ ಬೇರೆ ಧರ್ಮವನ್ನ ಅವಹೇಳನ ಮಾಡಬೇಕು, ಬೇರೆ ಧರ್ಮ ಏನಾದ್ರೂ ತೇರೋಗಿರೋ ಎಳಿಬೇಕಾದ್ರೆ ಹೋಗಿ ಡಿಸ್ಟರ್ಬ್ ಮಾಡ್ಬೇಕು, ಕಲ್ಲು ತೂರಾಟ ಮಾಡ್ಬೇಕು ಅಂತ ಯಾವ ಧರ್ಮದಲ್ಲಿ ಬರ್ಕೊಂಡಿದೆ? ಯಾವ ಒಂದು ಧರ್ಮದ ಪುಸ್ತಕದಲ್ಲಿ ಬರ್ಕೊಂಡಿದೆ ತೋರಿಸಿ. ಅದ್ರ ಬಗ್ಗೆ ಮಾತನಾಡದಿದ್ರು ಬನ್ನಿ, ಕೂತ್ಕೊಂಡು ಡಿಬೇಟ್ ಮಾಡೋಣ. ಒಂದು ಉತ್ಸವ ಹೋಗಂಗಿಲ್ಲ ಕಲ್ ತೂರಾಟ ಮಾಡ್ತೀರಾ? ಆ ಒಂದ್ ಗಣಪತಿ ವಿಸರ್ಜನೆ ಹೋಗಂಗಿಲ್ಲ ಕಲ್ ತೂರಾಟ ಮಾಡ್ತೀರಾ? ನಿಮ್ ಪ್ರಕಾರ ಏನು? ನಿಮ್ಮಂತ ಕಿಡಿಗೇಡಿಗಳಿರೋದ್ರಿಂದಲೇ ನಿಯತ್ತಾಗಿ ಜೀವನ ಮಾಡ್ತಾ ಇದ್ದಂತಹ ಅನ್ಯಕೋಮಿಗಳು ಮುಖ ಎತ್ತಕ್ಕಾಗ್ತಾ ಇಲ್ಲ. ನಿಮಗೇನಾಗುತ್ತೆ? ಅವ್ರ ಪಾಡಿಗೆ ಅವ್ರು ಉತ್ಸವ ಮಾಡ್ಕೊಂಡು ಜೈಕಾರ ಹಾಕೊಂಡು ಹೋಗ್ತಾ ಇರ್ತಾರಲ್ವಾ, ನಿಮಗೇನಾದ್ರು ಡಿಸ್ಟರ್ಬ್ ಮಾಡ್ತಾ ಕೂತ್ಕೊಂಡು? ಕಿಡಿಗೇಡಿಗಳ ವಿರುದ್ಧ ಓಂ ಶಕ್ತಿ ಮಾಲಾಧಾರಿಗಳ ಆಕ್ರೋಶ, ಆರೋಪಿಗಳನ್ನ ಬಂಧಿಸುವಂತೆ ಮಾಲಾಧಾರಿಗಳಿಂದ ಒತ್ತಾಯ.
ಕಿಡಿಗೇಡಿಗಳ ವಿರುದ್ಧ ಓಂ ಶಕ್ತಿ ಮಾಲಾಧಾರಿಗಳ ಆಕ್ರೋಶ. ಆರೋಪಿಗಳನ್ನ ಬಂಧಿಸುವಂತೆ ಮಾಲಾಧಾರಿಗಳಿಂದ ಒತ್ತಾಯ. ಚಾಮರಾಜಪೇಟೆಯಲ್ಲಿ ಉದ್ವಿಗ್ನ ಪರಿಸ್ಥಿತಿ ನಿರ್ಮಾಣವಾಗಿದೆ. ಕಲ್ಲು ಎಸೆಯುವ ಎಸೆದಿರುವವರನ್ನ ಬಂಧಿಸಬೇಕು ಅಂತ ಹೇಳಿ ಪಟ್ಟಿಡ್ಕೊಂಡು ಬಂಧಿಸೋದಲ್ಲ, ಅವ್ರು ಯಾಕಾಗಿ ಕೆಲಸ ಮಾಡಿದ್ದಾರೆ ಅಂತ ಹೊಡೆದು ಕೇಳಬೇಕು. ನಿಮ್ ಮಜಾ ಸಿಗುತ್ತೆ ನಿಮ್ಗೆ. ಹಿಂದೂಗಳದೇನೇ ಏನೋ ಒಂದು ವಿಚಾರಗಳನ್ನ ಕೆಲಸಗಳನ್ನ ಮಾಡ್ತಾ ಹೋದ್ರೆ, ಯಾವುದೋ ಉತ್ಸವಗಳನ್ನ ಮಾಡ್ತಾ ಹೋದ್ರೆ ಅದನ್ನ ಹಾಳು ಮಾಡ್ಬೇಕು ಅಂತ ಮನ್ಸು ಬರುತ್ತಾ ನಿಮ್ಗೆ? ನಿಮಗೂ ಅದೇ ತರ ಮಾಡಿದ್ರೆ ಮಾಡಲ್ಲ ಹಿಂದೂಗಳು, ಮಾಡಲ್ಲ ಅಲ್ಲಿದ್ದವರು. ಏನಾಗ್ತಿತ್ತು ಅಲ್ರಿ? ನಿಮ್ಮ ಕಲ್ಲೆಸೆದು ಹುಚ್ಚು ಹುಚ್ಚಾಟವನ್ನ ಮೆರೆದಿದ್ದೀರಲ್ಲ, ಏನಾದ್ರೂ ಜೀವಕ್ಕೆ ಹಾನಿ ಆದ್ರೆ ಯಾರ್ರೀ ಜೀವ ತಂದು ಕೊಡ್ತಾರೆ? ನಿಮ್ ಧರ್ಮದಲ್ಲಿ ಇದ್ಯಾ ಜೀವ ವಾಪಸ್ ತರುವಂತಹ ಮಂತ್ರಗಿಂತ್ರ ಏನಾದ್ರೂ? ಛೀ, ಕುರಾನಲ್ಲಿ ಇರೋದೇ ಬೇರೆ, ನೀವ್ ಅಂದ್ಕೊಂಡಿದ್ದೇ ಬೇರೆ, ನೀವು ಮಾಡ್ತಾ ಇರೋದೇ ಬೇರೆ. ನಿಮ್ಮ ಧರ್ಮವನ್ನ ಪ್ರೀತಿಸಿ ಆ ಬುಕ್ನಲ್ಲಿರೋದನ್ನ ನಿಮ್ಮ ಮೈ ಮೇಲೆ ಎಳ್ಕಳಿ. ಅದ ಬಿಟ್ಟು ಹಿಂದೂ ಧರ್ಮದ ಒಂದು ತೇರ್ ಹೊರಟಂಗಾಗಲ್ಲ ನಿಮಗೆ. ಗಣಪತಿ ವಿಸರ್ಜನೆ ಮಾಡಿದ್ರಾಗಲ್ಲ. ಕೆಲವೊಂದು ವಿಚ ಇಷ್ಟು ವಿಚಾರಗಳನ್ನ ಒಂದೇ ದೇಶದಲ್ಲಿದ್ದೀವಿ ಅಂದ್ರೆ ಸೈಜ್ಗಳದನ್ನ ಕಲ್ತ್ಕೊಳ್ಳಿ. ಡಿಸ್ಟರ್ಬ್ ಆಯ್ತು ಅಂತಂದ್ರೆ ಸೈಜ್ಗಳದನ್ನ ಕಲ್ತ್ಕೊಳ್ಬೇಕು. ನಿಮ್ಮಂತ ವ್ಯಕ್ತಿಗಳಿಂದ ನಿಯತ್ತಾಗಿ ಜೀವನ ಮಾಡ್ತಾ ಇರುವಂತಹ ಮುಸಲ್ಮಾನರಿಗೂ ಕೂಡ ತೊಂದರೆ ಆಗುತ್ತೆ. ಛೀ, ಅಸಹ್ಯ ಅನಿಸ್ಬೇಕು.
ಹಾಕೋದು ಅಯ್ಯಪ್ಪ ಸ್ವಾಮಿ ಪೂಜೆ ಮಾಡ್ತಾ ಇದ್ದಾರೆ, ಎರಡ್ ಸಾವಿರ ಬೆಂಕಿ ಹಾಕವ್ರೆ, ಬೆಂಕಿ ಹಚ್ಚಿ ಬಿಡ್ತಾರೆ ಸ್ವಾಮಿ, ಬೆಂಕಿ ಹಾಕ್ಬಿಡ್ತಾರೆ, ಕಲ್ಲು ಹಾಕೋದು. ನೈಟು ಎರಡು ಗಂಟೆ ಆಗ್ಲಿ ಬಂದ್ಬಿಡ್ತಾರೆ ಮನೆ ಹತ್ರಗೆಲ್ಲ. ರೋಡಲ್ಲಿ ಬರಕ್ ಹೋಗಕ್ಕೆ ಜಾಗನೂ ಬಿಡಲ್ಲ ನಮ್ಗೆ. ಅಲ್ಲಿ ನರಸಿಂಹಸ್ವಾಮಿ ದೇವಸ್ಥಾನ ಅಲ್ಲೇ ಮಾಡ್ತಾರೆ ಕಲ್ಲು ಹಾಕೋದು. ಅಯ್ಯಪ್ಪ ಸ್ವಾಮಿ ಪೂಜೆ ಮಾಡ್ತಾ ಇದ್ದಾರೆ, ಎರಡ್ ಸಾವಿರ ಬೆಂಕಿ ಹಾಕವ್ರೆ.
ನಮ್ಮ ಹೆಣ್ಮಕ್ಳಿಗೆ ಅಲ್ಲೇ ಅಂತಲ್ಲ, ಬೇರೆ ಎಲ್ಲ ಸಮಸ್ಯೆ ಇದೆ ಅಲ್ಲೇ. ಎಲ್ಲ ಒಂದು ಮೆರವಣಿಗೆ ಆಗಿರ್ಬೋದು, ಎಲ್ಲ ಒಂದು ಓಡಾಡಕ್ಕೂ ಕಷ್ಟ ಆಗ್ಬಿಟ್ಟಿದೆ ನಮಗೆ, ತುಂಬ ಕಷ್ಟವಾಗಿದೆ. ನಮ್ಮ ಏರಿಯಾದಲ್ಲಿ ಯಾವುದಕ್ಕೂ ಒಂದು ಸ್ವಲ್ಪ ಇದಿಲ್ಲ. ದಯವಿಟ್ಟು ನಮ್ಗೆ ಅನುಕೂಲ ಮಾಡಬೇಕು, ನ್ಯಾಯ ಮಾಡಬೇಕು ನಮಗೆ. ಕಾಂಪೌಂಡಿಂದ ಕಲ್ಲುಗಳು ಹಾಕ್ತಾರೆ. ಲಾಸ್ಟ್ ಟೈಮು ಮಾರಮ್ಮನ ದೇವಸ್ಥಾನ ಹತ್ರ ಈ ಕಡೆಯಿಂದ ಹಾಸ್ಪಿಟ್ಲಿಂದ ಬಂದು ಹಾಸ್ಪಿಟ್ಲಿಂದ ಕಲ್ಲುಗಳು ಹಾಕ್ತಾರೆ, ಈ ಕಡೆ ಬಂದ್ರೆ ಈ ಕಡೆಯಿಂದ ಹಾಕ್ತಾರೆ. ನಾವ್ ಹೆಂಗೆ ಬಾಳೋದು ಅಲ್ಲಿ ಅಂದ್ಬಿಟ್ಟು ನಮ್ಗೊಂದು.
ಗೊತ್ತಿರೋ ಹಾಗೆ ಈಗ ಅಯ್ಯಪ್ಪ ಸ್ವಾಮಿ ಮತ್ತೆ ಈ ಓಂ ಶಕ್ತಿಯ ಹಾಗೆ ದೇವಸ್ಥಾನಗಳಿಗೆ ಹೋಗುವಂತ ಸೀಸನ್ ಇದು. ನಾನು ಕೂಡ ನಿನ್ನೆ ಇಲ್ಲಿ ಎರಡು ಅಯ್ಯಪ್ಪ ಸ್ವಾಮಿ ದೇವಸ್ಥಾನ ಕೂಡ ಬಂದು ಹೋದೆ. ಇವತ್ತು ಕೂಡ ನಮ್ಮ ಶಶಿ ಅವ್ರದ್ದು ಕೂಡ ಬರ್ಬೇಕಿತ್ತು, ವಿನಾಕಾರಣಗಳಿಂದ ಬರ್ಲಿಕ್ಕಾಗ್ಲಿಲ್ಲ.
ಈ ತರದ ಘಟನೆಗಳು ಇಲ್ಲಿ ಆಗ್ತಾ ಇರೋದು ಚಾಮರಾಜಪೇಟೆ ವಿಧಾನಸಭಾ ಕ್ಷೇತ್ರದಲ್ಲಿ ಇದು ಮೊದಲನೇದಲ್ಲ. ಕಳೆದ
ಜೆ ನಗರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಓಂ ಶಕ್ತಿ ದೇವರ ಒಂದು ಸಣ್ಣ ಮೆರವಣಿಗೆ ನಡೆಯುವ ಸಂದರ್ಭದಲ್ಲಿ ಓಂ ಶಕ್ತಿ ಮೆರವಣಿಗೆಯಲ್ಲಿದ್ದಂಥ ಒಂದು ಹೆಣ್ಮಗಳ ಮೇಲೆ ಯಾರೋ ಕಲ್ಲು ಎಸ್ತಿದ್ದಾರೆ ಮೇಲಿಂದ ಅಂತ ಹೇಳಿ ಒಂದು ಕಂಪ್ಲೇಂಟನ್ನು ನಮ್ಮ ಪೊಲೀಸ್ ಠಾಣೆಗೆ ತಗೊಂಡು ಬಂದಿರ್ತಾರೆ. ಈ ಸಂಬಂಧ ನಾವು ಒಂದು ಎಫ್ ಐ ಆರ್ನ ಈಗಾಗಲೇ ದಾಖಲೆ ಮಾಡ್ಕೊಂಡಿದ್ದೀವಿ. ದಾಖಲೆ ಮಾಡಿ ಆರೋಪಿಗಳು ಯಾರು ಏನು ಅನ್ನೋದ್ರ ಬಗ್ಗೆ ನಾವು ಮಾಹಿತಿ ಕಲೆ ಹಾಕಿ ಆದಷ್ಟು ಬೇಗ ಆರೋಪಿಗಳನ್ನು ನಾವು ಪತ್ತೆ ಮಾಡಿ ಅರೆಸ್ಟ್ ಮಾಡ್ತೀವಿ ಅನ್ನೋ ಒಂದು ಭರವಸೆ ಕೂಡ ನಾವು ಇಲ್ಲಿ ಬಂದಂಥ ವ್ಯಕ್ತಿಗಳಿಗೆ ಮತ್ತು ಯಾರು ಕಂಪ್ಲೇನೆಂಟ್ ಇದ್ದಾರೆ ಅವ್ರಿಗೆ ನಾವು ಈಗಾಗಲೇ ರವಾನಿಸಿದ್ದೀವಿ. ತನಿಖೆಯನ್ನು ಈಗಾಗಲೇ ಪ್ರಾರಂಭ ಮಾಡಿದ್ದೀವಿ. ಆದಷ್ಟು ಬೇಗ ಆರೋಪಿಗಳನ್ನ ಬಂಧನ ಮಾಡಿ ತನಿಖೆಯನ್ನು ಮುಂದುವರಿಸಿ ಕಾನೂನು ಪ್ರಕಾರ ಕ್ರಮ ಕೈಗೊಳ್ತೀವಿ. ಜೆ ನಗರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ.
ಹೆಚ್ಚು ಮನಸ್ಕರಿರ್ತಾರೆ ಅಂತಂದ್ರೆ ನಮ್ಮ ಧರ್ಮದವರು ಮಾತ್ರ ಓಡಾಡ್ಬೇಕಾದ್ರೆ ಯಾರೂ ಏನು ಮಾಡಬಾರ್ದು, ಅವರ ಧರ್ಮದಲ್ಲಿ ಏನಾದ್ರೂ ಒಂದು ಪೂಜೆಗಳು ಪುನಸ್ಕಾರಗಳು ನಡೀತು ಅಂದ್ರೆ ಕಲ್ಲು ತೂರಾಟ ಮಾಡಬೇಕು ಅನ್ನುವಂಥ ಹುಚ್ಚು ಮನಸ್ಸಲ್ಲಿ ಇರ್ತಾರೆ. ಅಲ್ಲಿ ಸ್ಕ್ರೀನ್ನ ನೋಡಿದ್ರೆ, ವಿಜುವಲ್ಸ್ನ ನೋಡಿದ್ರೆ ನಿಮ್ಗೆ ಗೊತ್ತಾಗತ್ತೆ, ಆ ಪಾಪ ಆ ಹೆಣ್ಣು ಮಗಳು ತಲೆಗೆ ಹೊಡೆದಿದ್ದಾರೆ. ಇದು ಸೀಸನ್, ಅವ್ರು ಹೇಳ್ತಾ ಇದ್ರು ಇದು ಸೀಸನ್, ಇದು ಈ ಸೀಸನ್ನಲ್ಲಿ ಹೆಣ್ಣು ಮಕ್ಕಳು ಓಂ ಶಕ್ತಿ ಮಾಲೆಯನ್ನ ಹಾಕೊಳ್ಳುತ್ತಾರೆ, ಅವರು ಉತ್ಸವಗಳನ್ನ ಮಾಡ್ತಾರೆ. ನೋಡಿ ಅಲ್ಲಿ ತಲೆ ಮೇಲೆ ಗಾಯ ಆಗಿರುವುದನ್ನ ನೋಡಿ, ಗಮನಿಸಿ ಯಾವ ರೀತಿಯಾಗಿ ಗಾಯ ಮಾಡಿದ್ದಾರೆ ಅಂತ ಹೇಳಿ. ನಿಮ್ಗೇನ್ ಮಜಾ ಸಿಗುತ್ತಾ ನಿಮ್ಗೆ ಇದೆಲ್ಲ ಮಾಡಿದ್ರೆ? ವಿಕೃತ ಅನ್ಸಲ್ಲ ಇದನ್ನೆಲ್ಲ ಮಾಡಿದ್ರೆ? ಹಾ, ಭಾರತದಲ್ಲಿದ್ದೀವೇನೋ ಕಾಮನ್ ಸೆನ್ಸ್ ಬೇಡ ನಿಮ್ಗೆಲ್ಲ? ಎಸ್, ಇದ್ರ ಬಗ್ಗೆ ಮಾತನಾಡ್ಲಿಕ್ಕೆ ನಿಸರ್ಗ ಪ್ರತಿನಿಧಿ ದೂರವಾಣಿ ಸಂಪರ್ಕದಲ್ಲಿ ಇದ್ದಾರೆ. ಎಸ್ ನಿಸರ್ಗ, ಓಂ ಶಕ್ತಿ ಮಾಲಾಧಾರಿಗಳ ಮೇಲೆ ಅನ್ಯಕೋಮಿಗಳು ಕಲ್ಲಿನಿಂದ ತೂರಾಟ ಮಾಡಿರುವಂತದ್ದು, ಎರಡು ಜನರ ತಲೆಯೂ ಕೂಡ ಒಡೆದಿದೆ. ಏನಿದೆ ಮಾಹಿತಿ?
ಎಸ್ ಕಾವ್ಯ, ನಿನ್ನೆ ಏನು ಓಂ ಶಕ್ತಿ ದೇವಿಯ ಮೆರವಣಿಗೆಯ ವೇಳೆಯಲ್ಲಿ ಮಾಲಾಧಾರಿಗಳ ಮೇಲೆ ದುಷ್ಕರ್ಮಿಗಳು ಕಲ್ಲು ತೂರಾಟವನ್ನ ನಡೆಸಿರುವಂತಹ ಘಟನೆ ಜೆ ಜೆ ನಗರದ ಠಾಣಾ ವ್ಯಾಪ್ತಿಯಲ್ಲಿ ಭಾನುವಾರ ಅಂದ್ರೆ ನಿನ್ನೆ ರಾತ್ರಿ ನಡೆದಿರುವಂತದ್ದು ಕಾವ್ಯ. ಇನ್ನು ಈ ಒಂದು ಆ ಘಟನೆಯಿಂದ ಆಕ್ರೋಶಗೊಂಡಿರುವಂತಹ ನೂರಾರು ಓಂ ಶಕ್ತಿ ಮಾಲಾಧಾರಿಗಳು ಜೆ ಜೆ ನಗರದ ಪೊಲೀಸ್ ಠಾಣೆಯ ಮುಂದೆ ಒಂದು ಪ್ರತಿಭಟನೆಯನ್ನ ನಡೆಸ್ತಾ ಇರುವಂತದ್ದು. ಯಾಕಂತ ಹೇಳಿದ್ರೆ ಮೆರವಣಿಗೆಯ ಟೈಮ್ ನಲ್ಲಿ ಮೆರವಣಿಗೆಯ ಸಮಯದಲ್ಲಿ ಈ ಒಂದು ಕಲ್ಲು ತೂರಾಟ ಆಗಿರೋದ್ರಿಂದ ಒಬ್ಬ ಯುವಕ ಹಾಗೂ ಯುವತಿಯು ಸೇರಿ ಐವರಿಗೆ ಒಂದು ಪೆಟ್ಟಾಗಿರುವಂತದ್ದು, ಗಾಯ ಆಗಿರುವಂತದ್ದು. ಇನ್ನು ಗಾಯಗೊಂಡವರನ್ನ ಸ್ಥಳದಲ್ಲಿ ಸ್ಥಳೀಯ ಆಸ್ಪತ್ರೆಗಳಿಗೆ ದಾಖಲಿಸಿ ಅವರು ಇವಾಗ ಚೇತರಿಸಿಕೊಂಡಿರುವಂತದ್ದು ಕೂಡ ಕಂಡು ಬರ್ತಾ ಇದೆ. ಇನ್ನು ಈ ಒಂದು ಪ್ರಕರಣ ಎಲ್ಲಿ ಜೆ ಜೆ ನಗರ ಮತ್ತು ವಿ ಎಸ್ ಗಾರ್ಡನ್ ಅಥವಾ ನೂರಾರು ಮಂದಿ ಹಿಂದೂಗಳು ಓಂ ಶಕ್ತಿ ಮಾಲಾ ಧರಿಸಿದ್ದಾರೆ. ಇನ್ನು ಭಾನುವಾರ ರಾತ್ರಿ ಅಂದ್ರೆ ನಿನ್ನೆ ರಾತ್ರಿ ಎಂಟು ಗಂಟೆ ಸುಮಾರಿಗೆ ದೇವಸ್ಥಾನದಿಂದ ದೇವಿಯ ಮೆರವಣಿಗೆಯನ್ನ ತೆಗೆದುಕೊಂಡು ಹೋಗ್ತಾ ಇದ್ದಂತಹ ಒಂದು ಸಂದರ್ಭದಲ್ಲಿ ಕಿಡಿಗೇಡಿಗಳು ಒಂದು ಹತ್ತಾರು ಕಲ್ಲುಗಳನ್ನ ಅವರ ಮೇಲೆ ಎಸ್ತಾ ಎಸೆತಾರೆ. ಈ ಒಂದು ಈ ಎಸೆದಂತಹ ಕಲ್ಲುಗಳು ಒಂದಷ್ಟು ಜನಕ್ಕೆ ತಾಕಿ ಅವ್ರಿಗೆ ಗಾಯಗಳು ಕೂಡ ಆಗುತ್ತೆ. ಅವ್ರನ್ನ ಸ್ಥಳದಲ್ಲಿ ಇದ್ದಂತಹ ಒಂದಿಷ್ಟು ಆ ಜನರನ್ನ ಆಸ್ಪತ್ರೆಗೆ ಕರ್ಕೊಂಡು ಹೋಗೋದಾಗಿರ್ಬೋದು, ಇದನ್ನೆಲ್ಲ ಮಾಡಿ ಒಂದು ಪ್ರಥಮ ಚಿಕಿತ್ಸೆಗಳನ್ನ ಮಾಡುವಂತದ್ದು ಕೂಡ ಮಾಡಿದ್ದಾರೆ. ಇನ್ನು ಅಲ್ಲಿ ಇದ್ದಂತಹ ಯುವತಿಗೆ ಕಣ್ಣಿಗೆ ಪೆಟ್ಟಾಗಿರುತ್ತೆ. ಆ ಅಲ್ಲಿ ಆಕೆದು ಕೂಡ ಒಂಥರ ಗಂಭೀರ ಅನ್ನುವಂಥದ್ದು ಕೂಡ ಇದೆ, ಯಾಕಂದ್ರೆ ಕಣ್ಣಿಗೆ ಏಟಾಗಿರೋದ್ರಿಂದ. ಇನ್ನು ಆ ಈ ಒಂದು ಘಟನೆ ಆದಂತು ಯಾ ಯಾತಕ್ಕೋಸ್ಕರ ಯಾರು ಇದನ್ನೆಲ್ಲ ಮಾಡಿದ್ದು ಅನ್ನುವಂಥದ್ದು ಕೂಡ ಅವ್ರಿಗೆ ಕಾಡ್ತಿರುವಂತ ಪ್ರಶ್ನೆಯಾಗಿ ಇದನ್ನ ಆದಷ್ಟು ಬೇಗ ಈ ಒಂದು ಘಟನೆಯನ್ನ ಮಾಡಿದ ಈ ಒಂದು ಕಲ್ಲು ತೂರಾಟವನ್ನ ಮಾಡಿದವರ ಮೇಲೆ ಸರಿಯಾದ ಕ್ರಮವನ್ನ ತೆಗೆದುಕೊಳ್ಳಬೇಕು ಅಂತ ಹೇಳೋದು ಬಹಳಷ್ಟು ಮಾಲಾಧಾರಿಗಳು ಪೊಲೀಸ್ ಸ್ಟೇಷನ್ ಮುಂದೆ ಕೂತು ಒಂದು ಪ್ರತಿಭಟನೆಯನ್ನ ಕೂಡ ನಡೆಸ್ತಾರೆ.
Okay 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 Nisarga, ತಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದ.